ಏನ್ರಿ ತುಂಟಾಟ ಬಿಟ್ಟು ತಿಂಡಿ ತಿನ್ನಕ್ಕೇನಾದ್ರೂ ಬರ್ತೀರೋ ಇಲ್ವೋ?
ಅದ್ ಸರಿ. ಆ ರೇಣುಕಾ, ರಘುವೀರ ಇನ್ನೂ ಬಂದಿಲ್ಲ?
ಆ ಪಾಪ ಆ ನನ್ ಕಂದ ಈ ಸಂಸಾರಕ್ಕೋಸ್ಕರ ಹಗಲು ರಾತ್ರಿ ಅನ್ಲಾರ್ದೆ ಆ ವರ್ಕ್ಶಾಪ್ನಲ್ಲಿ ಇನ್ನೂ ಅದೆಷ್ಟು ಕಷ್ಟಪಡ್ಬೇಕಾಗಿದೆಯೋ ಏನೋ.
ನಿನ್ನ ಮಾತು ನಿಜ ಕಣೆ. ನನ್ನ ಮಗ ರಘುವೀರ ಅವನ ಅಣ್ಣನ ಶಿಕ್ಷಣಕ್ಕೋಸ್ಕರ ಹಗಲು ರಾತ್ರಿ ಎಂದೇ ದುಡಿತಿದ್ದಾನೆ. ಒಂದು ವೇಳೆ ಅವನು ದುಡಿದು ಸಹಾಯ ಮಾಡಲಿಲ್ಲ ಅಂದಿದ್ರೆ ದಿಲೀಪನ್ ಓದು ಅರ್ಧಕ್ಕೆ ನಿಂತೋಗ್ತಿತ್ತು. ಈ ವಿಚಾರದಲ್ಲಿ ನನ್ನ ಮಗ ರಘುವೀರ ನಿಜವಾಗ್ಲೂ ಆದರ್ಶ ಬಂಧುವಾಗಿದ್ದಾನೆ ಕಣೆ.
ಅಪ್ಪ, ಅಮ್ಮ,
ಬಾ ದಿಲೀಪ.
ಅಪ್ಪ, ನಾನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀನಪ್ಪ. ಅಮ್ಮ, ನಾನು BAಲಿ ಫಸ್ಟ್ ಕ್ಲಾಸ್ ರ್ಯಾಂಕ್ ಪಡೆದಿದ್ದೀನಮ್ಮ.
ಆ
ನನಗೆ ಆಶೀರ್ವಾದ ಮಾಡಮ್ಮ.
ಆ ಹಾ ಆ ಭಗವಂತ ನಿನ್ಗೆ ಒಳ್ಳೇದ್ ಮಾಡಿ ಅಪ್ಪರ ಆಶೀರ್ವಾದ ತಗೋ.
ಆ ದೇವ್ರು ನಿನ್ಗೆ ಚೆನ್ನಾಗಿಟ್ಟಿರ್ಲಪ್ಪ.
ಅಂತೂ ನಿನ್ ತಂದೆ ಆಸೆನ ನೆರವೇರಿಸ್ಬಿಟ್ಟೆ. ಅವ್ರ ಹಗಲು ರಾತ್ರಿ ಶ್ರಮ ಪಟ್ಟಿದ್ದಕ್ಕೂ ಒಳ್ಳೆ ಪ್ರತಿಫಲ ಸಿಕ್ತು. ಆ ಶಕು, ಶಕೀಲಾ,
ಶಕೀಲಾ,
ಏನಮ್ಮ?
ನೋಡಿ ನಿಮ್ಮ ಅಣ್ಣ ಪಾಸಾಗಿ ಬಂದಿದ್ದಾನೆ.
ಹೌದೇನಣ್ಣ?
ಹೌದು ಕಣೆ.
ನಿಜವಾಗ್ಲೂ ಪಾಸ್ ಆಗ್ಬಿಟ್ಯಾ? ನನಗೇನೋ ಅನುಮಾನ ಇತ್ತು ಅಣ್ಣ, ಈ ವರ್ಷ ನೀನ್ ಡುಮ್ಕಿ ಹೊಡಿತೀಯ ಅಂತ. ಆದ್ರೂ ಪಾಸ್ ಆಗ್ಬಿಟ್ಟ? ಬೈಲಿ ನೀನೇ ಬರ್ದು ಪಾಸ್ ಮಾಡ್ತೀಯೋ, ಕಾಪಿ ಗೀಪಿ ಹೊಡೆದ್ಯೋ? ಆ ಅಮ್ಮ ಅಮ್ಮ ನೋಡಮ್ಮ, ಅಣ್ಣನ ಕಿವಿ ಹೋಗುತ್ತೆ ಅಮ್ಮ, ನೋಡಪ್ಪ.
ಅಲ್ಲೇ ನಾನು ಹಗಲು ರಾತ್ರಿ ಅಂದೇ ಕಷ್ಟಪಟ್ಟು ಓದಿ ಪಾಸ್ ಆಗಿದ್ದೀನಿ. ನಿಂತರ ನಾನು ಕಾಪಿ ಹೊಡಿಯಲ್ಲ, ತಿಳಿತೇನು?
ಅಯ್ಯೋ ನೋಡಮ್ಮ,
ಅಯ್ಯೋ ಯಾಕೋ ಅವಳನ್ನ ಗೋಳೆ ಕೂತ್ಯಾ?
ಈಗ ತಾನೇ ಅಮ್ಮ ಜಡೆ ಹಾಕಿದ್ದು ಎಲ್ಲ ಹಾಳು ಮಾಡ್ತಾನು.
ಸರ್ಲೆ ಸಾಕು, ನೀನ್ ಚೇಷ್ಟೆ ಬಿಟ್ಬಿಟ್ಟು ಹೋಗಿ ದೇವ್ರಿಗೆ ಹೋಗಿ ತುಪ್ಪ ದೀಪ ಹಚ್ಚು.
ಹಾ ಸರಿ ಅಮ್ಮ, ಅಡ್ಗೆ ಏನ್ ಮಾಡ್ಲಿ?
ಆ ಏನಾದ್ರು ಸಿಹಿ ಅಡ್ಗೆ ಮಾಡು, ಅಣ್ಣ ಪಾಸಾಗಿದ್ದಾನೆ.
ಅಣ್ಣ, ನಿನ್ಗೇನು ಸ್ವೀಟ್ ಇಷ್ಟ ಹೇಳು, ಅದನ್ನೇ ಮಾಡ್ಬಿಡ್ತೀನಿ. ಯಾಕೆ?
ಅವನಿಗೆ ಕರಿ ಜಾಮೂನ್ ಅಂದ್ರೆ ತುಂಬಾ ಇಷ್ಟ. ಹೋಗಿ ತರ್ಲೆ ಮಾಡೋಗು.
ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾನಮ್ಮ, ಒಳ್ಳೆ ಸ್ವೀಟ್ ಮಾಡು.
ಕರಿ ಜಾಮೂನ್ ಯಾವ್ದಮ್ಮ?
ಅದೇ ಜಾಮೂನೇ.
ಸೀಸ್ಬಿಡ್ಲಾ?
ನೋಡಮ್ಮ ಹೇಗ್ ಮಾತಾಡ್ತಾಳೆ ಅಂತ.
ಹೋಗ್ಲಿ ಬಿಡ, ಚಿಕ್ಕೋಳಲ್ವಾ ನೋಡಿ ಅಂದ್ರೆ.
ಚಿಕ್ಕವಳಲ್ವಪ್ಪ.
ಅಮ್ಮ, ಅಮ್ಮ.
ಓ ಬಾರದು, ಈಗ ಬಂದ್ಯಾ?
ಹೌದಮ್ಮ.
ನೋಡು ನಿಮ್ಮಣ್ಣ ಪಾಸಾಗಿ ಬಂದಿದ್ದಾನೆ.
ಹೌದಾ ಅಣ್ಣ?
ಹೌದು ಕಣೋ,
ಯಾವ ಕ್ಲಾಸ್ ಹಾಗಾದ್ರೆ?
BAಲಿ ಫಸ್ಟ್ ರ್ಯಾಂಕ್ ಪಾಸ್ ಆಗಿದ್ದೀನಿ ಕಣೋ.
ಸಂತೋಷ ಅಣ್ಣ, ತುಂಬಾ ಸಂತೋಷ ಆಗ್ತಿದೆ. ಇನ್ನೇನು ಇನ್ನೊಂದೆರಡು ವರ್ಷ ವಿದ್ಯಾಭ್ಯಾಸ ಮುಂದುವರಿಸಿ MA ಮುಗಿಸ್ಕೊಂಡ್ಬಿಡು, ಎಲ್ಲ ಸರಿ ಹೋಗುತ್ತೆ.
ಇಲ್ಲ ಕಣೋ ರಘು, ಹೇಗಿದ್ರು BAಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ದೀನಲ್ವಾ, ಅಪ್ಪ ಅಮ್ಮಂಗೆ ತೊಂದರೆ ಕೊಡಬಾರ್ದು ಅನ್ಕೊಂಡಿದ್ದೀನಿ. ಯಾವ್ದಾದ್ರೂ ಒಂದು ಚಿಕ್ಕ ಕೆಲ್ಸಕ್ಕೆ ಸೇರ್ಕೊಂಡು ದುಡಿಮೆ ಮಾಡೋಣ ಅನ್ಕೊಂಡಿದ್ದೀನಿ ಕಣೋ.
ನೀನಿಷ್ಟ ಅಣ್ಣ.
ದಿಲೀಪ, ನಿನ್ನ ತಾಯಿಯಾಗಿ ನಾನು ನಿನ್ನ ಹತ್ರ ಒಂದು ಮಾತು ಕೇಳ್ತೀನಿ, ನನ್ನ ಮಾತನ್ನು ನಡ್ಸ್ಕೊತೀನೋ?
ಅಮ್ಮ, ಏನು ಅಂತ ಮಾತಾಡ್ತಿದ್ಯಮ್ಮ? ರಿಕ್ವೆಸ್ಟ್ ಮಾಡ್ಕೋಬೇಡಮ್ಮ, ಆಜ್ಞೆ ಮಾಡು. ನಾನು ನಿನ್ನ ನೆರಳಲ್ಲಲ್ವೇ ನಮ್ಮ ಬೆಳೆದಿದ್ದು. ನಿನ್ನ ಮಾತು ಏನೇ ಇದ್ರು ಹೇಳಮ್ಮ, ನಾನು ನಡೆಸ್ಕೊಡ್ತೀನಿ.
ಏನಿಲ್ಲಪ್ಪ, ಇಷ್ಟು ದಿವಸ ಈ ಸಂಸಾರಕ್ಕೋಸ್ಕರ, ನಿನ್ನ ಓದ್ಗೋಸ್ಕರ ನೀನು ತಮ್ಮ ಅವನು ವಿದ್ಯಾಭ್ಯಾಸದಲ್ಲಿ ಅರ್ಧದಲ್ಲಿ ನಿಲ್ಲಿಸಿ ಹಗಲು ರಾತ್ರಿ ವರ್ಕ್ಶಾಪ್ನಲ್ಲಿ ಕೆಲಸ ಮಾಡಿ ನಿನಗೆ ಸಹಾಯ ಮಾಡಿದ್ದೇನೆ, ಈ ಸಂಸಾರನ ನೋಡ್ಕೋತಾ ಇದ್ದೇನೆ. ಹೇಗಿದ್ರು ನೀನು ಓದ್ ಮುಗೀತು, ನಿನಗೊಂದೊಳ್ಳೆ ಕೆಲಸ ಅಂತ ಸಿಕ್ಕಿದ್ಮೇಲೆ ಅರ್ಧದಲ್ಲೇ ನಿಂತಿರೋ ಅವನು ವಿದ್ಯಾಭ್ಯಾಸಕ್ಕೆ ಹಣ ಸಹಾಯ ಮಾಡ್ತೀನಿ ಅಂತ ನನ್ಗೆ ಮಾತು ಕೊಡು.
ಅಮ್ಮ, ನಿನ್ನ ಪಾದ ಸಾಕ್ಷಿ ಮಾಡಿ ಹೇಳ್ತಾ ಇದ್ದೀನಮ್ಮ, ನಿನ್ನ ಮಾತನ್ನ ನಾನ್ ನಡೆಸ್ಕೊಡ್ತೀನಮ್ಮ.
ಈ ಮಾತು ಸತ್ಯ ತಾನೆ?
ಸತ್ಯ ಅಮ್ಮ.
ರೇಣುಕಾ, ಏನ್ ಮಾತು ಅಂತ ಆಡ್ತೀಯ ಅಲ್ವೇ? ನಮ್ಮ ಮಕ್ಳೇನು ಅಂತ ನಮ್ಗೆ ಗೊತ್ತಿಲ್ವಾ? ನನ್ನ ಮಕ್ಳಂತ ದುರ್ಬುದ್ಧಿ ಉಳ್ಳವರಲ್ಲ ಕಣೆ. ತಮ್ಮ ತಂಗಿರುವೋಗೋಸ್ಕರ, ಈ ಮನೆ ಸಂಸಾರಕ್ಕೋಸ್ಕರ ನೋಡಿದ್ಯಾ, ಅವನಾಗ್ಲೇ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತಿದ್ದಾನೆ. ಹೀಗಿರ್ಬೇಕಾದ್ರೆ ತುತ್ತು ಕೂಳುಗಳ ಜೀವಿಗಳಾದ ನಮಗೇಕೆ ಇದ್ರ ಚಿಂತೆ? ಬಾಯಿ ಮುಚ್ಕೊಂಡು ತೆಪ್ಪಗಿರ್ಬಾರ್ದ?
ಹಾಗಲ್ಲ ರೀ, ಮುದ್ದನ್ ಮೂರ್ ಮಕ್ಳನ್ನ ಪಡೆದಿದೀವಿ. ನನ್ನ ಗಂಡ್ ಮಕ್ಳು ಚೆನ್ನಾಗಿ ಓದ್ಬೇಕು, ಒಳ್ಳೆ ಕೆಲ್ಸಕ್ಕೆ ಸೇರ್ಬೇಕು, ನನ್ ಮಗ್ಳು ಒಳ್ಳೆ ಮನೆ ಸೊಸೆ ಆಗ್ಬೇಕು ಅಂತ ಆಸೆ ಪಡೋದ್ ತಪ್ಪೇನ್ರಿ?
ಆಸೆ ಪಡ್ಬೇಕು, ದುರಾಸೆ ಪಡಬಾರ್ದು.
ಏನು ಇಲ್ಲ, ಸುಮ್ಮನೆ ರೀ.
ನಿನ್ನ ಆಸೆ ಎಲ್ಲ ಪೂರೈಸುತ್ತೆ.
ಆ ಶಕು,
ಶಕೀಲಾ,
ಬನ್ನಿ ಮೇಡಮ್.
ಅಮ್ಮ ಪಾಪಕ್ಕೆ ಇಟ್ಬಿಟ್ಟು ಬಂದಿದ್ದೆ. ಏನಮ್ಮ?
ಪಾಕಕ್ಕೆ ಬಂದಿಲ್ಲ ಅಂತ.
ಅದೇ ಜಾಮೂನು, ಜಾಮೂನು ಅಣ್ಣ.
ಏನ್ ಮಾಡ್ತಾ ಇದ್ಯಾ? ಯಾವಾಗಲೂ ಅದೊಂದೇ ನೀನ್ ಕಲ್ತಿರೋದು, ಒಬ್ಬಟ್ಟು ಮಾಡೋದ್ ತಾನೇ?
ಇನ್ನೇನ್ ಮಾಡ್ಲಿ, ನಂಗೆ ಬರೋದೇ ಅಷ್ಟು.
ನೀನ್ ಪಾಕ ಅಂದ್ರೆ ಎಲ್ಲ ಒಬ್ಬಟ್ಟು ಮಾಡ್ತಿದ್ಯಾ ಅನ್ಕೊಂಡ್ಬಿಟ್ಟೆ ನಾನು.
ಅವಳಿಗೆ ಬರೋದೇ ಅದೇ ಅಲ್ವಪ್ಪ.
ಒಬ್ಬಟ್ಟು ಒಬ್ಬಟ್ಟೆಲ್ಲ
ಹೋಗಿ ಬಂದು ಅದೊಂದನ್ನೇ ಮಾಡ್ತೀಯ ಜಾಮೂನು. ಅಮ್ಮ, ನೀ ಚೆನ್ನಾಗಿ ಅಡಿಗೆ ಕಲಿಸ್ಬೇಕು, ಇಲ್ಲ ಹೋದ್ ಗಂಡನ ಮನೇಲಿ ನಾವೆಲ್ಲ ಕೆಟ್ಟ ಹೆಸರು
ಹೋಗ್ಲಿ ಬಿ.
ನಾ ಹೋಗೋಣ, ನನ್ ಮದ್ವೆನೇ
ತಗೋಬೇಕಾಗುತ್ತೆ.
ಬರೀ ತರಲೆ ಅಷ್ಟೇ ಮಾತಾಡಕ್ ಬರೋದು ನಿನ್ಗೆ.
ಆಗಲ್ಲ, ನಾನು ಯಾವಾಗ್ಲೂ ಅಮ್ಮನ ಜೊತೆನೇ ಇರ್ತೀನಿ.
ಹಾ.